ಬಿಜೆಪಿ ಕ್ರೆಡಿಟ್ ಪಡೆಯುತ್ತಿದೆ ಎಂಬ ಕಾಂಗ್ರೆಸ್ ಆರೋಪ ವಿಚಾರಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ತಿರುಗೇಟು ನೀಡಿದ್ದಾರೆ. ಬೆಂಗಳೂರು ನಗರದಲ್ಲಿ ಓಡಾಡಿ ರಸ್ತೆಗಳ ಪರಿಸ್ಥಿತಿ ಏನಾಗಿದೆ ಅಂತ ಗಮನಿಸಲಿ. ಮೆಟ್ರೋ ಪ್ರಧಾನಿ ಮೋದಿಯವರ ಕನಸಿನ ಕೂಸಾಗಿದೆ. ಜಗತ್ತಿನ ಭೂಪಟದಲ್ಲಿ ಬೆಂಗಳೂರನ್ನು ಗುರುತಿಸುತ್ತಾರೆ. ಇಂತಹ ನಗರಕ್ಕೆ ಮೆಟ್ರೋ ಸಂಚಾರ ಅವಶ್ಯಕವಾಗಿದೆ. ಆರ್. ಅಶೋಕ್ ಅವರಿಗೂ ಕಾರ್ಯಕ್ರಮಕ್ಕೆ ಆಹ್ವಾನ ಇದೆ. ಕಾರ್ಯಕ್ರಮದಲ್ಲಿ ಯಾವುದೇ ಗೊಂದಲ ಇಲ್ಲ ಎಂದು ಬೆಂಗಳೂರಿನಲ್ಲಿ ಬಿ.ವೈ. ವಿಜಯೇಂದ್ರ ಹೇಳಿದರು.
ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಇವತ್ತೇನು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಇಡೀ ಬೆಂಗಳೂರು ಮಹಾನಗರ ಇವತ್ತು ಸುಂದರವಾಗಿ ಅಲಂಕಾರಗೊಂಡಿದೆ, ಸಜ್ಜಾಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಅಷ್ಟೇ ಅಲ್ಲ, ಇಡೀ ಬೆಂಗಳೂರಿನ ಮಹಾಜನತೆ ನರೇಂದ್ರ ಮೋದಿಜಿಯವರ ಭೇಟಿಗೆ ಬಹಳ ಕಾತುರದಿಂದ ಕಾಯ್ತಾ ಇದ್ದಾರೆ. ಬಹುನಿರೀಕ್ಷಿತ ಬೆಂಗಳೂರು ಯೆಲ್ಲೋ ಮೆಟ್ರೋ ಲೈನ್ ಇವತ್ತೇನು ಪ್ರಧಾನಮಂತ್ರಿಗಳು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಬೆಂಗಳೂರು ಮಹಾಜನತೆಗೆ ಇದು ಸಾಕಷ್ಟು ಅನುಕೂಲ ಆಗ್ತದೆ. ಸುಮಾರು 6ರಿಂದ 8 ಲಕ್ಷ ಜನರಿಗೆ ಇದು ಅನುಕೂಲ ಆಗ್ತದೆ. ಬಹಳ ಪ್ರಮುಖವಾಗಿ ನಮ್ಮ IT corridor ಅಲ್ಲಿಗೂ ಕೂಡ ಸಾಕಷ್ಟು ಅನುಕೂಲ ಆಗ್ತದೆ. ಮತ್ತು ಇದು ವಿಶೇಷವಾಗಿ ಬೆಂಗಳೂರು ಮತ್ತು ಬೆಳಗಾವಿ ನಡುವೆ ವಂದೇ ಭಾರತ್ ಟ್ರೈನ್ ಕೂಡ ಇವತ್ತು ಚಾಲನೆ ನೀಡ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ನಾವು ಕೂಡ ಪ್ರಧಾನಮಂತ್ರಿಗಳನ್ನು ಸ್ವಾಗತ ಮಾಡೋದಕ್ಕೆ ನಾವೆಲ್ಲರೂ ಕೂಡ, ಪಕ್ಷದ ಮುಖಂಡರು ಕೂಡ ನಾವೆಲ್ಲರೂ ಕೂಡ ಸಜ್ಜಾಗಿದ್ದೇವೆ.
ಸರ್, ಈಗ ಕಾಂಗ್ರೆಸ್ ನಾಯಕರು ನಾವು ಮಾಡಿರೋಂಥ ಯೋಜನೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದು ಚಾಲನೆ ಕೊಡ್ತಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ.
ಫಸ್ಟು ಏನು ಕಾಂಗ್ರೆಸ್ ಮುಖಂಡರ ರೀತಿ ಆರೋಪ ಮಾಡ್ತಾ ಇದ್ದಾರೆ, ಬೆಂಗಳೂರು ಮಹಾನಗರದಲ್ಲಿ ಇವತ್ತು ರಸ್ತೆಯ ಪರಿಸ್ಥಿತಿ ಏನಾಗಿದೆ ಅಂತೇಳಿ ಸ್ವಲ್ಪ ಓಡಾಡಿದ್ರೆ ಅರ್ಥ ಆಗ್ತದೆ. ಮೆಟ್ರೋ ನರೇಂದ್ರ ಮೋದಿಜಿಯವರ ಒಂದು ಕನಸಿನ ಕೂಸು. ಇವತ್ತು ಬೆಂಗಳೂರು ಮಹಾನಗರ ಅಂತ ಹೇಳಿದ್ರೆ ಜಗತ್ತಿನ ಭೂಪಟದಲ್ಲಿ ಇವತ್ತು ಬೆಂಗಳೂರನ್ನ ಗುರುತಿಸ್ತಾರೆ. ಇಂಥ ಬೆಂಗಳೂರು ಮಹಾನಗರಕ್ಕೆ ಮೆಟ್ರೋ ಬಹಳ ಅವಶ್ಯಕತೆ ಇತ್ತು, ಅಗತ್ಯ ಇತ್ತು. ಆ ಅಗತ್ಯತೆಯ ಅನುಸಾರವಾಗಿ ಇವತ್ತು ನರೇಂದ್ರ ಮೋದಿಜಿಯವರ ಒಂದು ಅಪೇಕ್ಷೆ ಅಂತ ಇವತ್ತು ಎಲ್ಲ ಸಜ್ಜಾಗಿದೆ ಬೆಂಗಳೂರು ಮೆಟ್ರೋ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ರಾಜ್ಯದಲ್ಲಿದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ, ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಿದ್ದಾಗ ಸಾಕಷ್ಟು ವೇಗವನ್ನು ಪಡೆದುಕೊಂಡಿತ್ತು. ಆದರೆ ಯಾಕೇನೋ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆ ವೇಗ ಕುಂಠಿತ ಆಗಿದ್ದಂತೂ ಸತ್ಯ. ಆದರೆ ಇವತ್ತು ನಮಗೆ ಸಂತೋಷ ಇದೆ, ಮೋದಿಜಿಯವರು ಇವತ್ತು ಎಲ್ಲೋ ಮೆಟ್ರೋ ಲೈನ್ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಮತ್ತು ಮೂರನೇ ಹಂತದ ಮೆಟ್ರೋಗೂ ಕೂಡ ಇವತ್ತು ಚಾಲನೆ ಕೊಡ್ತಾರೆ. ಬೇಗ ಮುಗಿದು ಬೆಂಗಳೂರು ಮಹಾಜನತೆಗೆ ಅನುಕೂಲ ಆಗ್ತದೆ ಅಂತ ಹೇಳಿ ಸಂಪೂರ್ಣ ವಿಶ್ವಾಸ ನಮಗಿದೆ.
ಸರ್, ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಆರ್ ಅಶೋಕ್ ಅವರ ಹೆಸರು ಇರಲಿಲ್ಲ, ಈಗ ಸಡನ್ ಆಗಿ ಅದು ಆ್ಯಡ್ ಆಗಿದೆ. ಅದು ಏನು ಏನು ಗೊಂದಲ ಇತ್ತಾ ಏನು ಅಂತ ಸರ್?
ರಾಜ್ಯದಿಂದ ಪ್ರಧಾನಮಂತ್ರಿಗಳನ್ನ ರಿಸೀವ್ ಮಾಡ್ಕೊಳ್ಳೋಕೆ ಅಂದ್ರೆ ಬೆಂಗಳೂರು HAL ಏರ್ಪೋರ್ಟ್ನಲ್ಲಿ, ಇಲ್ಲಿ ರೈಲ್ವೆ ಇದರಲ್ಲಿ ಅಲ್ಲಿ ಯಾರ್ಯಾರು ಗಣ್ಯ ಪಕ್ಷದ ಇರಬೇಕು ಅದು ನಾವು ಕಳಿಸ್ಕೊಡ್ತೇವೆ. ರಾಜ್ಯ ಸರ್ಕಾರ ಕೂಡ ಕಳಿಸ್ಕೊಟ್ಟಿರ್ತದೆ. ಅದ್ರ ವೇದಿಕೆ ಮೇಲೆ ಯಾರು ಇರಬೇಕು ಯಾರು ಇರಬಾರ್ದು, ಮೆಟ್ರೋ ಇದರಲ್ಲಿ ಯಾರು ಇರಬೇಕು ಯಾರು ಇರಬಾರ್ದು ಪ್ರಧಾನಮಂತ್ರಿಗಳ ಜೊತೆ, ಅದು ಪ್ರಧಾನಮಂತ್ರಿಗಳ ಕಚೇರಿ ತೀರ್ಮಾನ ಮಾಡುವಂಥದ್ದು. ಕರ್ನಾಟಕದ BJP ಅಲ್ಲ ಅಥವಾ ರಾಜ್ಯ ಸರ್ಕಾರನೂ ಕೂಡ ಅದನ್ನ ತೀರ್ಮಾನ ಮಾಡೋದಿಲ್ಲ. ಆದರೆ ನಿನ್ನೆ ನಾನು ಕೂಡ ಪ್ರಧಾನಮಂತ್ರಿ ಕಚೇರಿ ಸಂಪರ್ಕ ಮಾಡಿದ್ದೇನೆ. ಅದೇ ರೀತಿ ಮಾನ್ಯ ಪ್ರಹ್ಲಾದ್ ಜೋಶಿ ಅವ್ರಿಗೂ ಕೂಡ ನಾನು ಮನವಿ ಮಾಡಿ ಅವರು ಕೂಡ ಕೇಂದ್ರದೊಂದಿಗೆ ಸಂಪರ್ಕ ಮಾಡಿ ಅಶೋಕ್ ಅವ್ರ ಹೆಸರು ಕೂಡ ಇದೆ, ಅದು ಗೊತ್ತಿದ್ದೋ ಗೊತ್ತಿಲ್ಲದನೋ ಆಗಿರ್ತಕ್ಕಂಥ ಇದಷ್ಟೇ. ಬಟ್ ಅವರು ಇರ್ತಾರೆ, ಅವ್ರ ಹೆಸರು ಕೂಡ ಸೇರ್ಕೊಂಡಿದೆ.